ಎರಡು ಸಂಖ್ಯೆಗಳ ಅನುಪಾತವು 3:5. ಎರಡು ಸಂಖ್ಯೆಗಳಿಂದ 9 ಕಳೆದರೆ ಅವುಗಳ ಅನುಪಾತವು 12:23 ಆಗುತ್ತದೆ. ಎರಡನೇ ಸಂಖ್ಯೆ ಯಾವುದು? ಸೊ ಎರಡು ಸಂಖ್ಯೆಗಳ ಅನುಪಾತ 3:5 ಅಂದರೆ ಆ ಸಂಖ್ಯೆಗಳು 3x ಮತ್ತು 5x ಆಗಿರುತ್ತೆ. ಅವುಗಳಿಂದ 9 ಕಳೆದರೆ ಅಂದರೆ 3x - 9 ಹಾಗೂ 5x - 9, ಈಗ ಇವುಗಳ ಅನುಪಾತ 12:23 ಆಗುತ್ತೆ. ಇದನ್ನ ನಾವು ಈ ರೀತಿ ಬರ್ಕೋಬಹುದು: 3x - 9 by 5x - 9 12/23ಕ್ಕೆ ಸಮ. ಇದನ್ನ ಈ ಪಕ್ಕಕ್ಕೆ ಹಾಗೂ ಇದನ್ನ ಈ ಪಕ್ಕಕ್ಕೆ ತೆಗೆದುಕೊಂಡೋಗೋಣ. 23 into 3x - 9 12 into 5x - 9ಕ್ಕೆ ಸಮನಾಗುತ್ತೆ. 69x minus 207 60x minus 108ಕ್ಕೆ ಸಮ. 69x, 60x ಅನ್ನ ಈ ಪಕ್ಕಕ್ಕೆ ತೆಗೆದುಕೊಂಬರೋಣ. ಆಗ ಸೈನ್ ಏನಿದೆ ಅಥವಾ ಚಿಹ್ನೆ ಅದು ಬದಲಾಗುತ್ತೆ, ಪ್ಲಸ್ ಇರೋದು ಮೈನಸ್ ಆಗುತ್ತೆ. 60x. ಈಗ ಈ 207ನ್ನ ಈ ಪಕ್ಕಕ್ಕೆ ತೆಗೆದುಕೊಂಡು ಹೋಗೋಣ, ಮೈನಸ್ ಇರೋದು ಪ್ಲಸ್ ಆಗುತ್ತೆ. 207 ಮೈನಸ್ 108, 9x 99 x 99 by 9 11ಕ್ಕೆ ಸಮನಾಗುತ್ತೆ. ನಾವು ಎರಡನೇ ಸಂಖ್ಯೆ ಯಾವುದು ಅಂತ ಕಂಡುಹಿಡಬೇಕು. ಅದು 5x. 5x 5 into 11 55. Option B.